ಎಸ್, ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಫಿಸಿಯೋಥೆರಪಿ ಚಿಕಿತ್ಸೆಯನ್ನ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಡಿಸ್ಚಾರ್ಜ್ ಮಾಡುವಂತಹ ಸಾಧ್ಯತೆ ಇದೆ. ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಇನ್ನು ಇತ್ತ ಡಿ ಗ್ಯಾಂಗ್ ವಿರುದ್ಧ ಸುಪ್ರೀಂ ಮೆಟ್ಟಿಲೇರಲು ಖಾಕಿ ಸಜ್ಜಾಗಿರುವಂತದ್ದು. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ನಡೆಸಿ ಕಮಿಷನರ್ ದಯಾನಂದ್ ಮಾಹಿತಿಯನ್ನ ನೀಡಿರುವಂತದ್ದು. ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿಯುತ್ತಾ ಸರ್ವೋಚ್ಚ ನ್ಯಾಯಾಲಯ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು. ಎಸ್, ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಈಗಾಗಲೇ ಫಿಸಿಯೋಥೆರಪಿ ಚಿಕಿತ್ಸೆ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಇತ್ತ ಡಿ ಗ್ಯಾಂಗ್ ವಿರುದ್ಧ ಸುಪ್ರೀಂ ಕೋರ್ಟ್ ನ್ಯಾಯವನ್ನ ಒದಗಿಸುತ್ತಾ ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ನಡೆಸಿ ಕಮಿಷನರ್ ದಯಾನಂದ್ ಮಾಹಿತಿಯನ್ನ ನೀಡಿರುವಂತದ್ದು. ಎಸ್, ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಈಗಾಗಲೇ ಫಿಸಿಯೋಥೆರಪಿ ಚಿಕಿತ್ಸೆ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಡಿಸ್ಚಾರ್ಜ್ ಆಗಲಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆಗಲಿದ್ದಾರೆ. ಇತ್ತ ಡಿ ಗ್ಯಾಂಗ್ ವಿರುದ್ಧ ಸುಪ್ರೀಂ ಮೆಟ್ಟಿಲೇರಲು ಖಾಕಿ ಸಜ್ಜಾಗಿರುವಂತದ್ದು. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ನಡೆಸಿ ಕಮಿಷನರ್ ದಯಾನಂದ್ ಮಾಹಿತಿಯನ್ನ ನೀಡಿರುವಂತದ್ದು. ಇನ್ನು ಹೈಕೋರ್ಟ್ ಆದೇಶವನ್ನ ಸರ್ವೋಚ್ಚ ನ್ಯಾಯಾಲಯ ಎತ್ತಿ ಹಿಡಿಯುತ್ತಾ ಎಂಬುದಾಗಿ ಕಾದು ನೋಡ್ಬೇಕಾಗಿರುವಂತದ್ದು. ಎಸ್, ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈಗಾಗಲೇ ಫಿಸಿಯೋಥೆರಪಿ ಚಿಕಿತ್ಸೆ ಪೂರ್ಣ ಹಿನ್ನೆಲೆ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ನಟ ದರ್ಶನ್ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆಗಳಿದೆ. ಇನ್ನು ಇತ್ತ ಡಿ ಗ್ಯಾಂಗ್ ವಿರುದ್ಧ ಸುಪ್ರೀಂ ಮೆಟ್ಟಿಲೇರಲು ಒಂದು ರೀತಿಯಲ್ಲಿ ಪೊಲೀಸರು ಸಜ್ಜಾಗಿರುವಂತದ್ದು. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ನಡೆಸಿ ಬೆಂಗಳೂರು ಕಮಿಷನರ್ ಬಿ ದಯಾನಂದ್ ಮಾಹಿತಿಯನ್ನ ನೀಡಿರುವಂತದ್ದು. ಇನ್ನು ಹೈಕೋರ್ಟ್ ಆದೇಶವನ್ನ ಸರ್ವೋಚ್ಚ ನ್ಯಾಯಾಲಯ ಕೂಡ ಒಂದ್ ರೀತಿಯಲ್ಲಿ ಏನು ಹೈಕೋರ್ಟ್ ಆದೇಶ ಈಗ ಜಾಮೀನಿನ ವಿಚಾರವಾಗಿ ಹೈಕೋರ್ಟ್ ಆದೇಶವನ್ನ ನೀಡಿತ್ತು, ಅದೇ ರೀತಿಯಾಗಿ ಸುಪ್ರೀಂ ನ್ಯಾಯಾಲಯ ಕೂಡ ಎತ್ತಿ ಹಿಡಿಯುತ್ತಾ ಎಂಬುದಾಗಿ ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು.
ಎಸ್, ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ಚಂದ್ರು ಅವರು ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ. ಎಸ್ ಚಂದ್ರು ಅವರೇ, ಏನು ನೋಡ್ತಾ ಇದ್ವಿ, ಈಗ ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಅಮಿತ್, ಈಗಾಗಲೇ ಏನು ನಟ ದರ್ಶನ್ ಏನು ನಟ ದರ್ಶನ್ ಅವರು ಆಸ್ಪತ್ರೆ ಡಿಸ್ಚಾರ್ಜ್ ಆಗುವ ಸಾಧ್ಯತೆಗಳು ಇವತ್ತು ಹೆಚ್ಚಾಗಿದೆ. ಯಾಕಂದ್ರೆ ಆ ನಟ ದರ್ಶನ್ ಅವರು ಗೊಂಡಿರುವ ಹಿನ್ನೆಲೆ ಹಿನ್ನೆಲೆಯಿಂದಾಗಿ ಇವತ್ತಿನ ದಿವಸ ಏನೋ ಡಿಸ್ಚಾರ್ಜ್ ಆಗುವ ಸಾಧ್ಯತೆಗಳಿದೆ. ಇದಲ್ಲದೆ ಸರ್ಜರಿಗೆ ಏನೋ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿರುವ ನಟ ದರ್ಶನ್ ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ದರ್ಶನ್ ದರ್ಶನ್ ಏನು ಡಿಸ್ಚಾರ್ಜ್ ಆಗಿರ್ತದ್ದು ಒಂದ್ ರೀತಿ ಆ ಪ್ರಶ್ನಾತೀತಕವಾಗಿದೆ. ಯಾಕಂದ್ರೆ ಆ ಆಗ್ಬೇಕು, ಏನೋ ಆಪರೇಷನ್ ಆಗ್ಲೇಬೇಕು ಅನ್ನೋ ಒಂದು ಕಾರಣದಿಂದ ಅವರು ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಯಾವುದೇ ಆಪರೇಷನ್ ನ ಏನೋ ಮಾಡಿಸ್ಕೊಳ್ದೆ ಇವರು ಮಧ್ಯ ಏನೋ ಏನೋ ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗೋ ಆಗಿರ್ತಕ್ಕಂಥದ್ದು ಒಂದು ಪೊಲೀಸ್ ಪೊಲೀಸ್ ಏನೋ ಪೊಲೀಸರಿಗೆ ಒಂದು ಕೆಂಗಣ್ಣಿಗೆ ಏನೋ ಗುರಿಯಾಗಿದೆ ಅಂತಾನೆ ಹೇಳ್ಬಾಗಿದೆ ಆಗಿದೆ. ಇದಲ್ಲದೆ ಏನೋ ಏನೋ ಈತ ಡಿ ಗ್ಯಾಂಗ್ ವಿರುದ್ಧ ಸುಪ್ರೀಂ ಏನೋ ಮೆಟ್ಲೇರಲು ಈಗಾಗಲೇ ಏನೋ ಖಾಕಿ ಸಜ್ಜನ್ನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಏನೋ ಆ ಸುದ್ದಿಗೋಷ್ಠಿಯನ್ನ ನಡೆಸಕ್ಕಂತ ಬೆಂಗಳೂರು ನಗರ ಕಮಿಷನರ್ ಆದಂತಹ ದಯಾನಂದರವರು ಮಾಹಿತಿಯನ್ನ ನೀಡಿದ್ದಾರೆ. ಹೈಕೋರ್ಟ್ ನ ಆದೇಶನ ಏನೋ ಎತ್ತಿ ಹಿಡಿಯುತ್ತಾ ಏನೋ ಸುಪ್ರೀಂ ಕೋರ್ಟ್ ಅಂತ ಈಗಾಗಲೇ ಏನೋ ನೋಡ ಏನೋ ಕಾದು ನೋಡ್ಬೇಕಾಗಿದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಎಸ್, ಈಗ ಒಂದ್ ರೀತಿಯಲ್ಲಿ ನೋಡೋದಾದ್ರೆ ಮುಂಚೆಯಿಂದ ಕೂಡ ಈಗ ಮೆಡಿಕಲ್ ಪ್ರಿಫರೆನ್ಸ್ ಮೇಲೆ ಏನು ಬೇಲನ್ನ ನೀಡಲಾಗಿತ್ತು, ಜಾಮೀನನ್ನ ನೀಡಲಾಗಿತ್ತು. ಆ ಆಗಿಂದ ಕೂಡ ಸರ್ಜರಿಯನ್ನ ಮಾಡಿಸ್ಬೇಕು ಸರ್ಜರಿಯನ್ನ ಮಾಡಿಸ್ಬೇಕು ಎಂಬುದಾಗಿ ಕಾಲ ಕಾಲಹರಣ ಮಾಡೋ ತರ ಮಾಡಿದ್ರು. ಆದ್ರೆ ಈಗ ಕೊನೆಗೂ ಕೂಡ ಸರ್ಜರಿ ಮಾಡಿಸದೆ ಬರೀ ಫಿಸಿಯೋಥೆರಪಿಯನ್ನೇ ಮಾಡಿಸಲಾಗಿರುವಂತದ್ದು. ಹಾಗೆ ಫಿಸಿಯೋಥೆರಪಿಯ ಮುಖಾಂತರವೇ ಈಗ ಏನು ಹಾಸ್ಪಿಟಲ್ ಇಂದ ಕೂಡ ಡಿಸ್ಚಾರ್ಜ್ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಚಂದ್ರು?
ಖಂಡಿತ ಖಂಡಿತ ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರದಲ್ಲಿ ಈಗಾಗಲೇ ನಾನು ಹೇಳ್ತಾ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ಯಾವುದೇ ಒಬ್ಬ ಇದು ಕಾರಾಗೃಹದಲ್ಲಿ ಇರ್ತಕ್ಕಂತ ಅನುಭವ ಏನೋ ಆರೋಪಿ ಆಗಿರೋದು, ಆರೋಪಿಯನ್ನ ಮುಖ್ಯವಾಗಿ ಏನೋ ಯಾವುದೇ ರೀತಿ ಬೇಲನ್ನ ಸಿಗ್ತೇ ಇರೋ ಸಂದರ್ಭದಲ್ಲಿ ಈ ರೀತಿ ಏನೋ ಮೆಡಿಕಲ್ ಎಮರ್ಜೆನ್ಸಿಯನ್ನ ಆ ತುರ್ತು ಎಮರ್ಜೆನ್ಸಿಯನ್ನ ಏನೋ ತೋರಿಸಿ ಏನೋ ಕೋರ್ಟ್ ನಿಂದ ಆದೇಶ ಬೇಲನ್ನ ಪಡೆದ ಪಡೆದುಕೊಂಡಿರ್ತದ್ದು ಈಗಾಗಲೇ ಸಾಕಷ್ಟು ವಿಚಾರದಲ್ಲಿ ನಾವು ನೋಡಿದೀವಿ. ಈ ವಿಚಾರದಲ್ಲೂ ಇದೇ ಅದೇ ರೀತಿ ಆಗಿದ್ಯಾ ಅನ್ನೋದು ಈಗಾಗಲೇ ಏನೋ ಕಾಕಿ ಈಗಾಗಲೇ ಪೊಲೀಸರಿಗೆ ಗೊತ್ತಿರತಕ್ಕಂಥದ್ದು. ಈಗಾಗಲೇ ಆ ಒಂದು ಕಾರಣದಿಂದಲೇ ಪೊಲೀಸರು ಈಗಾಗಲೇ ಇದು ಸುಪ್ರೀಂ ಕೋರ್ಟ್ ಮೆಟ್ಟಿಲರು ಸಜ್ಜಾಗಿದೆ ಸಜ್ಜಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಎಸ್, ಈಗ ಇನ್ನೊಂದು ಕಡೆ ನೋಡೋದಾದ್ರೆ ಈಗ ಏನು ಖಾಕಿ ಪಡೆ ಕೂಡ ಒಂದು ರೀತಿಯಲ್ಲಿ ಸುಪ್ರೀಂ ಮೆಟ್ಟಿಲೇರಲು ಕೂಡ ಸಜ್ಜಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಇನ್ನು ಮುಂದಿನ ಪ್ರೊಸೀಜರ್ಸ್ ಗಳೆಲ್ಲ ಯಾವ ರೀತಿ ಇರುತ್ತೆ ಚಂದ್ರು?
ಅಮಿತ್, ಈ ಒಂದು ವಿಚಾರದಲ್ಲಿ ಕೋರ್ಟ್ ಅನ್ನ ಏನು ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಅಲ್ಲಿ ಏನೋ ಇವೆಲ್ಲಾ ವಾದವನ್ನ ಸುಪ್ರೀಂ ಕೋರ್ಟ್ ಏನೋ ಪಿ ಪಿ ಆದ ಪಿ ಪಿ ಆದಂತವರು ಏನೋ ವಾದ ಮಂಡಿಸಿದಲ್ಲಿ ಅದು ಯಶಸ್ವಿ ಆದದ್ದೇ ಆದಲ್ಲಿ ಏನು ನೀಡಿರ್ತಕ್ಕಂಥ ಜಾಮೀನು ವಜಾ ಆಗುವ ಸಾಧ್ಯತೆಗಳು ಹೆಚ್ಚಾಗಿದೆ.
ಹ್ಮ್
ಮತ್ತೆ ಆ ಏನು ಏನು ಜಾಮೀನನ್ನ ಪಡ್ತಕ್ಕಂಥ ಎಲ್ಲಾ ಡಿ ಗ್ಯಾಂಗ್ ನ ಏನೋ ಡಿ ಗ್ಯಾಂಗ್ ನ ಡಿ ಗ್ಯಾಂಗ್ ನವರು ಮತ್ತೆ ಇದು ಕಾರಾಗೃಹ ಸೇರುವ ಒಂದು ಮಾಹಿತಿ ಇದೆ, ಆಗುವ ಚಾನ್ಸ್ ಇದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಎಸ್, ಈಗ ಒಂದ್ ರೀತಿಯಲ್ಲಿ ಏನು ಸುಪ್ರೀಂ ಕೋರ್ಟ್ ಮೊರೆ ಹೋದಾಗ ದರ್ಶನ್ ಅವರು ಅಂದ್ರೆ ಮನೆಯಿಂದಾನೇ ಈ ಒಂದು ವಾದ ಪ್ರತಿವಾದ ವಾದಗಳನ್ನ ನೋಡ್ಬೋದಾ ಅಥವಾ ಮತ್ತೆ ಜೈಲಿಗೆ ಹೋಗುವಂತಹ ಸಾಧ್ಯತೆಗಳೇನಾದ್ರೂ ಇರುತ್ತಾ ಚಂದ್ರು?
ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಏನ್ ಆಗತ್ತೆ, ಯಾಕಂದ್ರೆ ಆ ಏನು ವಕೀಲರ ಮೇಲೆ ಇವೆಲ್ಲವೂ ಕೂಡ ಏನೋ ಡಿಸೈಡ್ ಆಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಏನು ಕಾದು ನೋಡ್ಬೇಕಾಗಿದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತ್.
ಎಸ್, ಈಗ ಇನ್ನೊಂದು ಕಡೆ ನೋಡೋದಾದ್ರೆ ಏನು ದರ್ಶನ್ ಫ್ಯಾನ್ಸ್ ಗಳು ಕೂಡ ಈಗ ಫುಲ್ ಖುಷಿಯಾಗಿದ್ರು, ಯಾಕಂದ್ರೆ ನಮ್ ಬಾಸ್ ಹೊರಗಡೆ ಬಂದಿದ್ದಾರೆ ಎಂಬುದಾಗಿ. ಆದ್ರೆ ಈ ಒಂದು ಒಂದು ಈ ಒಂದು ಏನು ಹ್ಯಾಪಿನೆಸ್ ಅಂತ ಹೇಳ್ತೀವಿ, ಒಂದು ಸುಖ ಕೂಡ ಈಗ ಕ್ಷಣಿಕವಾಗಿರುವಂತದ್ದು. ಈಗ ಮತ್ತೆ ಪೊಲೀಸರು ಸುಪ್ರೀಂ ಕೋರ್ಟ್ ನ ಮೊರೆ ಹೋಗ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಆ ದರ್ಶನ್ ಫ್ಯಾನ್ಸ್ ಗಳ ಪ್ರತಿಕ್ರಿಯೆ ಯಾವ ರೀತಿ ಇದೆ ಚಂದ್ರು?
ಅಮಿತ್, ಈ ಒಂದು ವಿಚಾರದಲ್ಲಿ ನಟ ದರ್ಶನ್ ಪರ ಏನು ಇರ್ತಕ್ಕಂಥ ಎಲ್ಲಾ ಫ್ಯಾನ್ಸ್ ಈಗಾಗಲೇ ಸಾಕು ಅದು ಸಿಹಿ ಹಂಚುವುದರ ಮೂಲಕ ಹೆಚ್ಚಿನ ದೇವಾಲಯಗಳಲ್ಲಿ ನಟ ದರ್ಶನ್ ಅವರ ಅರ್ಚನೆ ಮಾಡುವುದರ ಮೂಲಕ ಈಗಾಗಲೇ ಸಂಭ್ರಮವನ್ನ ಪಡ್ತಕ್ಕಂಥದ್ದು. ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ನಟ ದರ್ಶನ್ ಅವರಿಗೆ ಯಾವುದೇ ರೀತಿಯ ಇದು ಬೇಲ್ ಕ್ಯಾನ್ಸಲ್ ಆಗುವ ಯಾವುದೇ ಸಾಧ್ಯತೆಗಳಿರಬಾರ್ದು ಅನ್ನುವ ಒಂದು ರೀತಿಯಲ್ಲಿ ಈಗಾಗಲೇ ಸಾಕಷ್ಟು ಬೇಡಿಕೆಗಳಾಗಿರ್ಬೋದು, ಒಂದಷ್ಟು ಆ ದೇವಾಲಯದಲ್ಲಿ ಏನೋ ಪೂಜೆಗಳಾಗಿರ್ಬೋದು, ಮತ್ತೆ ದರ್ಶನ್ ನಟ ದರ್ಶನ್ ಮನೆ ಹತ್ರವೂ ಹೋಗಿ ಒಂದಷ್ಟು ಆ.
ಅವರ ಒಂದು ಸಂಭ್ರಮಾಚರಣೆ ಈಗಾಗಲೇ ಒಂದು ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ ಅಮಿತಾ.
ಎಸ್, ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಫಿಸಿಯೋಥೆರಪಿ ಚಿಕಿತ್ಸೆಯನ್ನ ಪೂರ್ಣಗೊಳಿಸಿದ ಹಿನ್ನೆಲೆ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆಗಳಿವೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಇನ್ನು ಇನ್ನೊಂದು ಕಡೆ ನೋಡೋದಾದ್ರೆ ಡಿ ಗ್ಯಾಂಗ್ ವಿರುದ್ಧ ಸುಪ್ರೀಂ ಮೆಟ್ಟಿಲೇರಲು ಈಗಾಗಲೇ ಪೊಲೀಸರು ಕೂಡ ಸಜ್ಜಾಗಿರುವಂತದ್ದು. ಈ ಬಗ್ಗೆ ಈಗಾಗಲೇ ನಿನ್ನೆ ಸುದ್ದಿಗೋಷ್ಠಿಯನ್ನ ನಡೆಸಿ ಕಮಿಷನರ್ ದಯಾನಂದ್ ಮಾಹಿತಿಯನ್ನ ನೀಡಿರುವಂತದ್ದು. ಒಂದ್ ರೀತಿಯಲ್ಲಿ ನೋಡೋದಾದ್ರೆ ಏನು ಹೈಕೋರ್ಟ್ ಆದೇಶವನ್ನ ಮತ್ತೆ ಸುಪ್ರೀಂ ನ್ಯಾಯಾಲಯ ಕೂಡ ಎತ್ತಿ ಹಿಡಿಯುತ್ತಾ ಅಥವಾ ಸುಪ್ರೀಂ ಕೋರ್ಟ್ ನಲ್ಲಿ ಬೇರೆಯ ಒಂದು ಏನು ರಿಸಲ್ಟ್ ಬರುತ್ತಾ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ಚಂದ್ರು ಅವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಮೋಸ್ಟ್ ಆಫ್ the cases ಗಳಲ್ಲಿ ಈ ರೀತಿ ಆಗುತ್ತೆ. ಯಾಕಂದ್ರೆ ಮೆಡಿಕಲ್ ಪ್ರಿಫರೆನ್ಸ್ ಅಂತ ಹೇಳ್ಕೊಂಡು ಅಂದ್ರೆ ಹೊರಗಡೆ ಬಂದ್ರೆ ಒಂದು ತುರ್ತು ಚಿಕಿತ್ಸೆಯ ಅವಶ್ಯಕತೆ ಇದೆ ಅಂದ್ರೆ ಆದಷ್ಟು ಬೇಗ ಒಂದು ಏನು ಮಧ್ಯಂತರ ಜಾಮೀನು ಆಗಿರ್ಬೋದು ಅಥವಾ ಜಾಮೀನು ಸಿಗ್ಲಿಕ್ಕೆ ಈಸಿ ಆಗುತ್ತೆ ಅನ್ನೋ ಒಂದು ತಂತ್ರ ಕೂಡ ಇರಬಹುದು ಎಂಬ ಎಂಬುದಾಗಿ ಚಂದ್ರು ಅವರು ಕೂಡ ಹೇಳ್ತಾ ಇದ್ರು. ಇನ್ನು ಇಂದು ನಟ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆಗಳಿದೆ. ಈಗಾಗಲೇ ಫಿಸಿಯೋಥೆರಪಿ ಚಿಕಿತ್ಸೆ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಸರ್ಜರಿಗೆ ಒಳಗಾಗದೆ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆಗಲಿದ್ದಾರೆ. ಇತ್ತ ಡಿ ಗ್ಯಾಂಗ್ ವಿರುದ್ಧ ಸುಪ್ರೀಂ ಮೆಟ್ಟಿಲೇರಲು ಖಾಕಿ ಸಜ್ಜಾಗಿರುವಂತದ್ದು. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ನಡೆಸಿ ಬೆಂಗಳೂರು ಕಮಿಷನರ್ ಬಿ ದಯಾನಂದ್ ಮಾಹಿತಿಯನ್ನ ನೀಡಿರುವಂತದ್ದು. ಇನ್ನು ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಏನು ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿಯುತ್ತಾ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು.
ಸುಪ್ರೀಂ ಕೋರ್ಟ್ ಹೋಗುವ ನಿರ್ಧಾರಗಳಾಯ್ತಾ?
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದ್ರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಸಲ್ಲಿಸಿದ್ದೀರಿ ಅಥವಾ ಸಲ್ಲಿಸ್ತೀರಿ ಸರ್? ಸಲ್ಲಿಸಲಾಗಿದೆ ಅಥವಾ ಸಲ್ಲಿಸಲಾಗಿದೆ?
ಸಲ್ಲಿಸ್ತಾ ಇದ್ದೇವೆ ಸಲ್ಲಿಸ್ತಾ ಇದ್ದೇವೆ.
ಇದು ಸಲ್ಲಿಸಿ.
ಯಾವ್ದ್ರ ಬಗ್ಗೆ ಯಾವುದು ಚಿಂತನೆ ಇಲ್ಲ.
ಸರ್, ಮತ್ತೆ ಕೋವಿಡ್ ಸಂಬಂಧಪಟ್ಟಂತೆ ಒಂದು ಎಫ್ I R ವಿಧಾನಸೌಧದಲ್ಲಿ ಏನಾಯ್ತು ಸರ್? ಅದೇನೋ
ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ, ಅದರ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಸರ್, ಅದು ಎಸ್ I ಟಿಗೆ ರೆಫರ್ ಮಾಡುವಂಥದ್ದು
ಸದ್ಯದ ಮಟ್ಟಿಗೆ ನಾವು ಸ್ಥಳೀಯ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದೇವೆ.
ಸ್ವಲ್ಪ ಜೋರ ಜೋರಾಗಲ್ಲ
ಇದುವರೆಗೆ ಯಾರಿಗಾದ್ರೂ ನೋಟಿಸ್
ಇದು ಏಕ ಒಂದು ವಾಕ್ಯದಲ್ಲಿ ಉತ್ತರಿಸಿಲ್ಲ ಸರ್.
ನೋಟಿಸ್ ಕೊಟ್ಟಿದ್ದಾರೆ.
ಸಂದರ್ಭ.
ಅಲ್ಲ, ತನಿಖೆ ತನಿಖೆ ಈಗಿನ ಹಂತ ನನಗೆ ಗೊತ್ತಿಲ್ಲ. ಪ್ರಕರಣ ದಾಖಲಾಗಿದೆ, ಎರಡು ದಿವಸಗಳ ಹಿಂದೆ ಪ್ರಕರಣ ದಾಖಲಾಗಿದೆ. ಈ ಕೋವಿಡ್ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕೆಲವು ಅಕ್ರಮ ಅವ್ಯವಹಾರಗಳ ಬಗ್ಗೆ ಇದು ಈ ಪ್ರಕರಣ ದಾಖಲಾಗಿದ್ದು, ಅಂದಿನ ಆ ಆ, ಆ, ಕೆಲವೊಂದು ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರ ಮೇಲೆ ಈ ಪ್ರಕರಣ ದಾಖಲಾಗಿದೆ. ಅದರ ತನಿಖೆಯನ್ನ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ತನಿಖೆಯನ್ನ.